ಪ್ರದರ್ಶೇರಥಾಶ್ಚ ತಸ್ಯ ತ್ವಶ್ಚ ವಿದದದ್ಗೋಪಮೇಧೇ.
ಅದೇ ಡೋರೆ.
ತನ್ನೋ ಹನುಮಾನ್.
ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ.
ಓಂ ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಪ್ರಚೋದಯಾತ್ ಸ್ವಾಹಾ.
ಓಂ ಆಂಜನೇಯಾಯ ವಿದ್ಮಹೇ ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ.
ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯಾತ್ ಸ್ವಾಹಾ.
ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ.
ಓಂ ದಾಶರಥಾಯ ವಿದ್ಮಹೇ ಊರ್ಮಿಳಾವಲ್ಲಭಾಯ ಧೀಮಹಿ ತನ್ನೋ ಲಕ್ಷ್ಮಣ ಪ್ರಚೋದಯಾತ್ ಸ್ವಾಹಾ. ದಾಶರಥಾಯ ವಿದ್ಮಹೇ ಶ್ರುತಕೀರ್ತಿಮನ್ಯಾಯ ಧೀಮಹಿ ತನ್ನೋ
ಶತ್ರು
ಪಾತ್ರರಾಗೋಣ ಅಂತ ಹೇಳ್ತಾ ಇದ್ದೀವಿ. ಏನು ರಾಮನಾಮವನ್ನು ಹೇಳ್ಕೊಡ್ತೀವಿ ಆಗುತ್ತೆ ಅಂತ. ಅದಕ್ಕೋಸ್ಕರ ಶ್ರದ್ಧೆಯಿಂದ ರಾಮನನ್ನು ಆರಾಧನೆ ಮಾಡಿ ರಾಮ್ ರಾಮ್ ಜೋರಾಗಿ ಹೇಳ್ಬೇಕು. ರಾಮ ರಾಮ.
ಪ್ರಶ್ನೆ ಇದು ಯಾಕೆ ಅಂತಂದರೆ, ಈ ಜಾಗದಲ್ಲಿ ಭಾಳಷ್ಟು ಬರಗಾಲ ಬಂದಂಥ ಸಂದರ್ಭದಲ್ಲಿ ಸುತ್ತಮುತ್ತಲು ಗ್ರಾಮಸ್ಥರೆಲ್ಲ ಸೇರಿ ಆರತಿಗಳನ್ನು ಮಾಡಿ ಪೂಜೆ ಇಲ್ಲಿ ಅಭಿಷೇಕ ಮಾಡದ ಮೇಲೆ ಧಾರಾಕಾರವಾಗಿ ಮಳೆ ಬಂದಂಥ ನಿದರ್ಶನಗಳು ಬಹಳಷ್ಟು ಈ ಜಾಗದಲ್ಲಿದೆ. ಬರೀ ಅಷ್ಟೇ ಅಲ್ಲದೆ ಯಾರೇ ಹೆಣ್ಣು ಮಕ್ಕಳಿಗೆ ಮದುವೆ ಭಾಳಷ್ಟು ವರ್ಷಗಳಾದರೂ ದೇಖಲು ಮದುವೆ ಆಗದೇ ಇದ್ದಾಗ ಈ ಜಾಗದಲ್ಲಿ ಬಂದು ಆ ದೇವರನ್ನು ಪ್ರಾರ್ಥನೆ ಮಾಡಿ ಆ ಅನುಗ್ರಹವನ್ನು ಪಡೆದಂಥ ಸಂದರ್ಭಗಳು ಬೇಕಾದಷ್ಟಿದ್ದಾವೆ. ಉತ್ತಮವಾದಂಥ ಸಂಸಾರಗಳನ್ನು ನಡೆಸ್ಕೊಂಡು ಹೋಗ್ತಾ ಇರುವಂಥ ಭಾಳಷ್ಟು ಹೆಣ್ಣು ಮಕ್ಕಳು ಇವತ್ತೂ ಇಲ್ಲಿ ಬಂದು ಆರತಿ ಮಾಡೋದು, ಆ ಕಾರ್ಯಕ್ರಮಗಳಲ್ಲಿ ಭಾಗವಹಿಸೋದು, ಈ ಪೂಜಾ ಕಾರ್ಯಗಳನ್ನು ಮಾಡೋದು ಈಗಲೂ ಮಾಡ್ತಾ ಇದ್ದಾರೆ. ಅದಕ್ಕೆ ಪ್ರೇರಣೆ ಏನು ಅಂದರೆ ಆ ಕ್ಷೇತ್ರದ ಮಹಿಮೆ, ಇಲ್ಲಿ ದೇವರನ ಒಂದು ಅನುಗ್ರಹ ಪ್ರತಿಯೊಬ್ಬರಿಗೂ ಆ ರೀತಿ ಇದೆ. ಬರೀ ಇಷ್ಟೇ ಅಲ್ಲ, 15ನೇ ತಾರೀಕು ಇಲ್ಲಿ ವೀರನಾಗಮ್ಮ ಅಂತಂತೇಳಿ ಅದು ನಮ್ಮ ಕುಲದೇವತೆ, ಅಲ್ಲೂ ಅಷ್ಟೇ ಭಾಳಷ್ಟು ಪ್ರಾಮುಖ್ಯತೆ ಆದಂಥ ದೇವಿ. ಅದು ಸುಮಾರು ಯಾರೇ ಆಗಲಿ ಅವರಿಗೆ ಬರೀ ಮದುವೆಗಳದ್ದೊಂದೇ ಅಲ್ಲ, ಅವರ ಮನೆಯಲ್ಲಿ ಕಷ್ಟ ಕಾರ್ಪಣ್ಯಗಳನ್ನು ನಿವಾರಿಸುವಂಥದ್ದು, ಅವರ ಜಮೀನಿನಲ್ಲಿ ಬೆಳೆದಂಥ ಬೆಳೆ ಉತ್ತಮವಾಗಿ ಬರಬೇಕು ಅನ್ನೋ ಒಂದು ಆಸೆಯಿಂದ, ಮತ್ತು ನೀರಿನ ಅಭಾವ ಇದ್ದಾಗ ಬೋರ್ವೆಲ್ ತೆಗಿಬೇಕು ಅಂತಂದರೆ ಆ ದೇವಿಯ ಒಂದು ಅನುಗ್ರಹದಿಂದ ಭಾಳಷ್ಟು ಜನಕ್ಕೆ ನೀರು, ಒಳ್ಳೆಯ ನೀರು ಸಿಕ್ಕಿದೆ ಸರ್, ನಾವು ಪ್ರತಿ ವರ್ಷ ಇಲ್ಲಿ ಬಂದು ಆ ದೇವಿಯ ಸೇವೆಯನ್ನು ಮಾಡ್ಕೊಂಡು ಹೋಗ್ತೀವಿ ಅಂತ ಭಾಳಷ್ಟು ಜನ ಅಲ್ಲಿ ನಮಗೆ ಅವರೇ ಹೇಳಿದ್ದಾರೆ. ಅದು ನಿದರ್ಶನಗಳು ಏನು ಅಂತಂದರೆ, ಒಳ್ಳೆಯ ಕಾರ್ಯಗಳು ಎಲ್ಲಿ ನಡೆಯುತ್ತೆ ಅಲ್ಲಿ ಪ್ರತಿಯೊಂದೂ ಆ ದೇವಿಯ ಅನುಗ್ರಹದಿಂದ ಒಳ್ಳೊಳ್ಳೆ ಕಾರ್ಯಗಳು, ಅಷ್ಟೇ ಅಲ್ಲದೆ ಒಳ್ಳೆಯ ಕೆಲಸಗಳು ಅವರ ಮನೆಗಳಲ್ಲಿ ಒಂದು ಕೆಲವರಿಗೆಲ್ಲ ಉತ್ತಮವಾದಂಥ ವಿದ್ಯಾಭ್ಯಾಸ ಸಿಗುವಂಥವು, ಸರ್ಕಾರಿ ಕೆಲಸ ಸಿಗುವಂಥವು, ಬೇರೆ ಉನ್ನತ ಸ್ಥಾನದಲ್ಲಿ ಓದುವಂಥ ಬಹಳಷ್ಟು ನಿದರ್ಶನಗಳು ಈ ಸುತ್ತಮುತ್ತಲು ನಡೆದಿದೆ.
ಸರ್, ಈಗ ವೀರಾಂಜನೇಯ ಸ್ವಾಮಿ ದೇವಸ್ಥಾನದಿಂದ ವಿಶೇಷವಾಗಿ ನಿಮಗೆ ಪರ್ಟಿಕ್ಯುಲರ್ ಆಗಿ ಈ ತರ ಒಂದು ಒಳ್ಳೆ ಕೆಲಸ ಆಗಿದೆ ನನ್ನ ಜೀವನದಲ್ಲಿ ಅಂತ ಹೇಳ್ಬೇಕು ಅಂತ ಹೇಳಿ ಯಾವ್ದಾದ್ರು ಒಂದು ಘಟನೆ ನೆನ್ಸ್ಕೋಬೇಕಾದ್ರೆ
ಛೇ ಛೇ, ಆ ಥರ ಏನೂ ಇಲ್ಲ. ನಮ್ಮ ಪೂರ್ವಿಕರ ಹಾಕಿಕೊಂಡು ಬಂದಂಥ ಹಾದಿ, ಅವರು ನಡ್ಸ್ಕೊಂಡ್ಬಂದಂಥ ರೀತಿ, ಅದು ನಮಗೆ ಪ್ರೇರಣೆ ಆಗಿದೆ ಅಷ್ಟೇ ಹೊರತು, ಯಾಕೆ ಅಂತಂದರೆ ನೋಡ್ತಾ ಇದ್ವಲ್ಲ, ದೇವರು ನಮಗೇನಾದರೂ ಕೈಲಾದ ಶಕ್ತಿ ಕೊಟ್ಟಾಗ ಏನಾದರೂ ಒಂದು ಉತ್ತಮವಾದ ಕಾರ್ಯ ಮಾಡಬೇಕು ಅನ್ನೋ ಒಂದು ಅಭಿಲಾಷೆ ಇಡೀ ನಮ್ಮ ಸಮಾಜದಲ್ಲಿ, ನಮ್ಮ ಕುಟುಂಬದಲ್ಲಿ ಭಾಳಷ್ಟಿದ್ದಾವೆ, ನಿದರ್ಶನ ಇದ್ದಾವೆ. ಬರೀ ನಮ್ಗೆ ಇಷ್ಟೇ ಅಲ್ಲ, ಇಡೀ ಕರ್ನಾಟಕದಾದ್ಯಂತ ನಮ್ಮ ಸಮಾಜದವರು ಉತ್ತಮವಾದ ಕಾರ್ಯಗಳನ್ನು ಮಾಡ್ಕೊಂಬಂದಿರೋ ನಿದರ್ಶನ ಭಾಳಷ್ಟು ಇದ್ದಾವೆ. ಅದನ್ನು ಇತಿಹಾಸ ಹೇಳ್ಕೊಂಡು ಹೋದರೆ ಈ ನಾವೇನು ಈ ಗಂಟೆಗಳಾದರೂ ಸಾಲಲ್ಲ. ಯಾಕೆ ಅಂತಂದರೆ ಬರೀ ಇಷ್ಟೇ ಅಲ್ಲದೆ ಆಂಧ್ರ ಪ್ರದೇಶ ಪಕ್ಕದಲ್ಲಿ, ಯಾಕೆ ಅಂತಂದರೆ ಆವಾಗ ಆಂಧ್ರ ಕರ್ನಾಟಕ ಎಲ್ಲ ನಾವು ಒಗ್ಗೂಡದಂಥ ಜಾಗ ಇಲ್ಲಿ. ಅಲ್ಲೂ ಅಷ್ಟೇ ನಮ್ಮ ಸಮಾಜದ ಭಾಳಷ್ಟು ಮುಖಂಡರು ಉತ್ತಮವಾದ ಕಾರ್ಯಗಳನ್ನು ಮಾಡೋದೊಂದೇ ಅಲ್ಲದೆ ಸಮಾಜ ಸೇವೆಯನ್ನು ಮಾಡಿ ಭಾಳಷ್ಟು ಪ್ರಖ್ಯಾತಿಯನ್ನಾಗಿದೆ. ಉನ್ನತ ಸ್ಥಾನದಲ್ಲಿದ್ದಂಥ ಭಾಳಷ್ಟು ಜನ ಇದೆ ನಿದರ್ಶನ. ಅದು ಹೇಳ್ಕೊಂಡು ಹೋಗ್ತಾ ಇದ್ದರೆ ಈ ಸಮಯ ಸಾಲಲ್ಲ.
ಓಕೆ ಸರ್,
ಒಂದೆರಡು ಮಾತು ಹೇಳಿ ಸರ್ ದೇವಸ್ಥಾನ.
ಏನು ವೀರಾಂಜನೇಯ ಸ್ವಾಮಿ ದೇವಸ್ಥಾನ ಪ್ರತಿಷ್ಠಾಪನೆ ನಡೀತಾ ಇದೆ. ಇದು ಎಲ್ಲ ನಮ್ಮ ಹಿರಿಯರ ಆಶೀರ್ವಾದದಿಂದ, ಅವ್ರ ಮಾರ್ಗದರ್ಶನದಿಂದ, ತಂದೆಯವರ ಸಂಕಲ್ಪದಿಂದ ಇವತ್ತು ಜೀರ್ಣೋದ್ಧಾರ ಆಗ್ತಾ ಇದೆ. ಆಲ್ಮೋಸ್ಟು 350 ವರ್ಷದಿಂದ ನಮ್ಮ ಪೂರ್ವಿಕರು ಕಟ್ಟಿರೋ ದೇವಸ್ಥಾನ ಅಂತ ನಮ್ಮ ಹಿರಿಯರು ಹೇಳಿದರು. ತದನಂತರ 1917ರಲ್ಲಿ ಮತ್ತೆ ಜೀರ್ಣೋದ್ಧಾರ ಆಗಿತ್ತು. ಅದರ ತದನಂತರ ಇವಾಗ ಕಟ್ಟಡವನ್ನು, ಯಾಕಂದರೆ ಸಮಾಜದಲ್ಲಿ ಎಲ್ಲರೂ ಜನ ಜಾಸ್ತಿ ಆಗ್ತಾ ಇದ್ದಾರೆ, ಆಮೇಲೆ ಕುಟುಂಬಸ್ಥರು ಬೆಳೀತಾ ಇರೋದ್ರಿಂದ, ಕುಟುಂಬ ಬೆಳೀತಾ ಇರೋದ್ರಿಂದ ಎಲ್ಲರಿಗೂ ಅನುಕೂಲ ಆಗಬೇಕು, ಸಮಾಜಕ್ಕೂ ಒಳ್ಳೆಯದಾಗಬೇಕು, ಗ್ರಾಮಸ್ಥರಿಗೂ ಒಳ್ಳೆಯದಾಗಬೇಕು ಅಂತ ಒಂದು ಒಳ್ಳೆ ದೇವಸ್ಥಾನವನ್ನು ನಿರ್ಮಿಸಿ ಪ್ರತಿಯೊಬ್ಬರಿಗೂ ಒಳ್ಳೇದಾಗಬೇಕು ಅಂತ ಅವ್ರ ಸಂಕಲ್ಪ ಇವತ್ತು ಅವ್ರ ಕನಸು ನನಸಾಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಈ ದೇವಸ್ಥಾನ
ಮಹಿಮೆ ಅನ್ನೋದು ನನ್ನ ಕೇಳೋದಕ್ಕಿಂತ ಊರ ಜನನ ಕೇಳಬೇಕು. ನಮ್ಮ ಪೂರ್ವಿಕರು ನಡ್ಸ್ಕೊಂಡ್ ಬರ್ತಾ ಇರೋ ರೀತಿ ವಿಧಿವಿಧಾನವನ್ನು ನಾವೂ ಆ ಸಂಪ್ರದಾಯನ ನಡ್ಸ್ಕೊಂಡು ಬರ್ತಾ ಇದ್ದೀವಿ ಇವತ್ತು. ಮುಂದೆಗೂ ಎಲ್ಲರಿಗೂ ಒಳ್ಳೇದಾಗಲಿ ಅಂತ, ಇದು ವೀರಾಂಜನೇಯ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತ ಕೇಳ್ಕೊತೀನಿ.
Okay sir.